ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ಭಾರತ ಕಾಯಿಲೆಗಳ ಗೂಡಾಗ್ತಾ ಇದೆಯಾ? ಏಕೆಂದರೆ ಇಂಥದ್ದೊಂದು ಅನುಮಾನ ಈಗ ಕಾಡ್ತಾ ಇದೆ. ಒಂದು ಕಾಲದಲ್ಲಿ ಶ್ರೀಮಂತರ ಕಾಯಿಲೆ ಅಂತ ಕರೆಸ್ಕೊಳ್ತಾ ಇದ್ದಂಥ ಸಕ್ಕರೆ ಕಾಯಿಲೆ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳಾಗಿರ್ಬೋದು, ತೀವ್ರಗತಿಯಲ್ಲಿ ಭಾರತದಲ್ಲಿ ಇದು ಏರಿಕೆ ಆಗ್ತಾ ಇದೆ. ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಈ ಒಂದು ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡಲೇ ಕೇಂದ್ರ ಸರ್ಕಾರ ಆಗಿರ್ಬೋದು, ಅಂದರೆ ಜನಪ್ರತಿನಿಧಿಗಳಾಗಿರ್ಬೋದು, ಹಾಗೆ ವಿಜ್ಞಾನ ಸಂಸ್ಥೆಗಳಾಗಿರ್ಬೋದು, ವೈದ್ಯಕೀಯ ಸಂಸ್ಥೆಗಳು ಈ ಒಂದು ಪ್ರಕರಣಗಳನ್ನು ಗಂಭೀರವಾಗಿ ತೆಗೆದುಕೋಬೇಕಾಗುತ್ತೆ. ಏಕೆಂದರೆ ಈ ಭಾರತ ನಿಂತಿರ್ತಕ್ಕಂಥದ್ದು ಯುವಜನತೆಯ ಮೇಲೆ, ಅಂದರೆ ಯುವಜನತೆಯೇ ಭಾರತದ ಸಂಪತ್ತು. ಇದು ಮುಂದಿನ ದಿನಗಳಲ್ಲಿ ಭಾರತದ ಭವಿಷ್ಯದ ಮೇಲೆ ತುಂಬ ವ್ಯತಿರಿಕ್ತವಾದಂಥ ಒಂದು ಪರಿಣಾಮವನ್ನು ಬೀರುತ್ತೆ ಅಂದರೆ ತಪ್ಪಾಗಲಾರದು. ಯಾಕೆ ನಾನು ಈ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಯುವಜನತೆ ಅಂದರೆ ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ಈ ಹೃದಯಾಘಾತದಂಥ ಪ್ರಕರಣಕ್ಕೆ ಸಿಲುಕ್ತಾ ಇದ್ದಾರೆ. ಅಂದರೆ ಹದಿನೆಂಟು ವರ್ಷ ಆಗಿರ್ಬೋದು, ಇಪ್ಪತ್ತ್ಮೂರು ವರ್ಷ ಆಗಿರ್ಬೋದು, ಮೂವತ್ತ್ಮೂರು ವರ್ಷ ಆಗಿರ್ಬೋದು, ನಲ್ವತ್ತು ವರ್ಷ ಆಗಿರ್ಬೋದು, ಯುವ ಜನತೆಯನ್ನು ಇತ್ತೀಚಿನ ದಿನಗಳಲ್ಲಿ ಈ ಹಾರ್ಟ್ ಅಟ್ಯಾಕ್ ಅಂತಕ್ಕಂಥ ಒಂದು ಪ್ರಕರಣಗಳು ಹೆಚ್ಚಾಗಿ ಬಾಧಿಸ್ತಾ ಇದೆ. ಇದಕ್ಕೆ ಮುಖ್ಯವಾದಂಥ ಕಾರಣವನ್ನು ವಿಜ್ಞಾನ ಏನೇ ಹೇಳಿದರೂ ಕೂಡ ಅದು ಲೈಫ್ ಸ್ಟೈಲ್ನ ಒಂದು ಕಾರಣ ಆಗಿರ್ಬೋದು, ಅಥವಾ ಆಹಾರ ಪದ್ಧತಿಯ ಒಂದು ವಿಚಾರದಲ್ಲಾಗಿರ್ಬೋದು, ಸಾಕಷ್ಟು ಪ್ರಕರಣಗಳು ಇದಕ್ಕೆ ಮುಖ್ಯವಾದಂಥ ಕಾರಣ ಅಂತ ಈಗಾಗಲೇ ವಿಜ್ಞಾನ ಸಂಸ್ಥೆಗಳು ಹಾಗೂ ವೈದ್ಯಕೀಯ ಸಂಸ್ಥೆಗಳು ಹೇಳಿಕೆಯನ್ನು ಕೊಡ್ತೇವೆ. ಅದು ನಿಜಕ್ಕೂ ಕೂಡ ಹೌದು. ಏಕೆಂದರೆ ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ಆಹಾರ ಪದ್ಧತಿ ಕೂಡ ಬದಲಾವಣೆ ಆಗಿರ್ತಕ್ಕಂಥದ್ದು. ಈ ಹಿಂದಿದ್ದಂಥ ಸಾಂಪ್ರದಾಯಿಕ ಒಂದು ಆಹಾರ ಪದ್ಧತಿ ಈಗ ಒಂದು ಬದಲಾಗಿರ್ತಕ್ಕಂಥದ್ದು, ಈ ಆಧುನಿಕ ಜೀವನ ಶೈಲಿ ಅಂದರೆ ಲೈಫ್ ಸ್ಟೈಲ್ ಕೂಡ ಬದಲಾಗಿರ್ತಕ್ಕಂಥದ್ದು ಇದಕ್ಕೆ ಮುಖ್ಯವಾದಂಥ ಕಾರಣ ಕೂಡ ಇರ್ಬೋದು. ಆದರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಹಾಗೆ ಜನಪ್ರತಿನಿಧಿಗಳು, ಸಂಸ್ಥೆಗಳು ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಭಾರತ ಏನಾದರೂ ಅನಾರೋಗ್ಯದ ಒಂದು ವ್ಯವಸ್ಥೆಯ ಒಂದು ಗೂಡಾದರೆ ಇಡೀ ವಿಶ್ವಮಟ್ಟದಲ್ಲಿ ಜಾಗತಿಕವಾಗಿ ನಾವು ತಲೆ ತಗ್ಗಿಸಬೇಕಾಗುತ್ತೆ. ಯಾಕೆಂದರೆ ಒಂದು ಕುಟುಂಬದಲ್ಲಿ ಯಾರಾದರೂ ಒಬ್ಬರಿಗೆ ಅನಾರೋಗ್ಯ ಎದುರಾದರೆ ಇಡೀ ಒಂದು ಮನೆಯ ಮೇಲೆ, ಇಡೀ ಒಂದು ಕುಟುಂಬದ ಮೇಲೆ ಅದು ಪರಿಣಾಮವನ್ನು ಬೀರುತ್ತೆ. ಹಾಗೆ ಭಾರತವು ಕೂಡ ಏನಾದರೂ ಭವಿಷ್ಯದಲ್ಲಿ ಈ ರೀತಿ ಒಂದು ಹೆಲ್ತ್ ಪ್ರಾಬ್ಲಮ್ಗೆ, ಅಂದರೆ ಹಿಂದೆ ಹೇಗೆ ಕೊರೋನಾ ಸಂದರ್ಭದಲ್ಲಿ ಭಾರತ ಸಮಸ್ಯೆಯನ್ನು ಎದುರಿಸಿತ್ತು, ಹಾಗೆ ಮುಂದಿನ ದಿನಗಳಲ್ಲಿ ಈ ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳಾಗಿರ್ಬೋದು, ಹಾಗೆ ಸಕ್ಕರೆ ಕಾಯಿಲೆ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಒಟ್ಟಾರೆಯಾಗಿ ಕಾಯಿಲೆ ಗೂಡಾದರೆ ಭಾರತ ಭವಿಷ್ಯದಲ್ಲಿ ಬಹಳ ದೊಡ್ಡ ಪ್ರಮಾಣದ ಹೊಡೆತವನ್ನು ತಿನ್ನಬೇಕಾಗುತ್ತೆ. ಹಾಗಾಗಿ ಭಾರತದಲ್ಲಿರ್ತಕ್ಕಂಥ ಒಂದು ನಾಗರಿಕ ವ್ಯವಸ್ಥೆಯ ಒಂದು ಭವಿಷ್ಯವನ್ನು ದೃಷ್ಟಿಯಲ್ಲಿಟ್ಕೊಂಡು, ಅದರಲ್ಲಿ ವಿಶೇಷವಾಗಿ ಯುವಜನತೆಯ ಒಂದು ಬ ಮುಂದಿನ ಒಂದು ಭವಿಷ್ಯವನ್ನು ಭವಿಷ್ಯದ ಭವಿಷ್ಯದ ಒಂದು ಗಮನವನ್ನು ಇಟ್ಟುಕೊಂಡು ಸರ್ಕಾರ ಬಹಳ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕಾಗುತ್ತೆ. ಹಾಗೆ ಜನರು ಕೂಡ ಅಷ್ಟೇ, ನಮ್ಮ ಜನ ಕೂಡ ತನ್ನ ತಮ್ಮ ಒಂದು ಬದುಕಿನ ಒಂದು ಶೈಲಿಯನ್ನು ಬದಲಿಸ್ಕೋಬೇಕಾಗುತ್ತೆ. ಏಕೆಂದರೆ ಹಿಂದೆ ಸಾಂಪ್ರದಾಯಿಕ ಬೆಳೆಗಳನ್ನು ಬೆಳೀತಿದ್ರು, ಸಾಂಪ್ರದಾಯಿಕ ಆಹಾರ ಪದಾರ್ಥವನ್ನು ಸೇವನೆ ಮಾಡ್ತಾಯಿದ್ರು. ಆದರೆ ಈಗ ಅದರ ಒಂದು ಕಾಲ ಬದಲಾಗಿದೆ. ಅದಕ್ಕಾಗಿ ಎಲ್ಲವೂ ಕೂಡ ಆಧುನಿಕತೆಯ ಒಂದು ಹಾದಿಯಲ್ಲಿ ಸಾಗ್ತಿರೋ ಹಿನ್ನೆಲೆಯಲ್ಲಿ ಯುವಜನತೆ ಕೂಡ ಒಂದು ಬದಲಾಗ್ತಾ ಇದ್ದಾರೆ. ತಿಂತಕ್ಕಂಥ ಆಹಾರ ಪದಾರ್ಥದ ಮೇಲೆ ಕೂಡ ಇದು ಹೆಚ್ಚು ಅವಲಂಬಿತ ಆಗಿರ್ತಕ್ಕಂಥದ್ದು. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಸಕ್ಕರೆ ಕಾಯಿಲೆ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಾಗಿರ್ಬೋದು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಹಾಗೆ ತಂತ್ರಜ್ಞಾನ ಕೂಡ ಒಂದು ನಮ್ಮ ಮನುಷ್ಯನ ಆರೋಗ್ಯದ ಮೇಲೆ ಹೆಚ್ಚು ಗಂಭೀರ ಒಂದು ಪರಿಣಾಮವನ್ನು ಬೀರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಬಳಕೆ ಕೂಡ ಹೆಚ್ಚಾಗ್ತಾ ಇರ್ತಕ್ಕಂಥ, ಮೊಬೈಲಿಗೆ ಅಡಿಕ್ಟ್ ಆಗ್ತಾ ಇರ್ತಕ್ಕಂಥದ್ದಾಗಿರ್ಬೋದು, ಹಾಗೆ ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾ ಆಗ್ತಾ ಇರ್ತದಾಗಿರ್ ಆಗಿರ್ಬೋದು. ಹಾಗೆ ನಮ್ಮ ಒಂದು ಮುನ್ ಬದುಕಿನ ಒಂದು ಜೀವನ ಶೈಲಿ ಅಂದರೆ ವ್ಯಾಯಾಮದ ಕೊರತೆ ಇರ್ಬೋದು, ನಾವು ಒಂದೇ ಜಾಗದಲ್ಲಿ ಕುಳಿತುಕೊಂಡು ಗಂಟೆಗಟ್ಟಲೆ ಕುಳಿತಿರೋದಾಗಿರ್ಬೋದು, ಹಾಗೆ ಒಂದು ಕಿಲೋಮೀಟ್ರ್ ನಡೆಯೋದಕ್ಕೂ ಕೂಡ ನಾವು ಯೋಚನೆ ಮಾಡ್ತಕ್ಕಂಥದ್ದು ಕೂಡ ಇದೆಲ್ಲವೂ ಕೂಡ ಮುಖ್ಯವಾದಂಥ ಕಾರಣ ಆಗ್ತದೆ. ಹಿಂದೆ ಹಾಗಲ್ಲ, ಹಿಂದೆ ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರ್ ಕೂಡ ನಡ್ಕೊಂಡು ಹೋಗ್ತಾಯಿದ್ರು. ಹಾಗೆ ಸೈಕಲ್ಗಳಲ್ಲಿ ಪ್ರಯಾಣವನ್ನು ಮಾಡ್ತ ಸೈಕಲ್ಗಳನ್ನು ಕೂಡ ಬಳಕೆ ಮಾಡ್ತಾಯಿದ್ರು. ಆದರೆ ಈಗ ಈಗಲ್ಲ, ಹಾಗಲ್ಲ. ಕಾಲ ಬದಲಾಗಿರ್ತಕ್ಕಂಥದ್ದು. ಯಂತ್ ಯಾಂತ್ರಿಕತೆ ಒಂದು ಬದಲಾವಣೆ ಹಿನ್ನೆಲೆಯಲ್ಲಿ ಒಂದು ಕಿಲೋಮೀಟ್ರ್ ಕೂಡ ನಡೆಯೋದಕ್ಕೆ ಜನ ಹಿಂದೇಟನ್ನು ಹಾಕ್ತಕ್ಕಂಥದ್ದು. ಹಾಗಾಗಿ ಇದೆಲ್ಲವೂ ಕೂಡ ಭವಿಷ್ಯದಲ್ಲಿ ಒಂದು ಮನುಷ್ಯನ ಮೇಲೆ, ಅದು ವಿಶೇಷವಾಗಿ ಭಾರತದಲ್ಲಿ ಯುವಜನತೆಯ ಒಂದು ಬದುಕಿನ ಮೇಲೆ ಹೆಚ್ಚು ಒಂದು ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಸಾಂಪ್ರದಾಯಿಕ ಆಹಾರ ಪದ್ಧತಿ ಬಗ್ಗೆ ನಾವು ಹೇಳೋದಾದರೆ, ಹಿಂದೆ ಕೊಟ್ಟಿಗೆ ಗೊಬ್ಬರವನ್ನು ಬಳಸಿ ಆಹಾರಗಳ ಆಹಾರವನ್ನು ಬೆಳೀತಿದ್ರು. ಆದರೆ ಈಗ ಹಾಗಲ್ಲ, ರಾಸಾಯನಿಕ ವಸ್ತುಗಳನ್ನು ಬಳಸಿ ಆಹಾರ ಪದ್ಧತಿ ಅಂದರೆ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ತಾ ಇದ್ದಾರೆ. ಹಿಂದೆ ಒಂದು ಗ್ರಾಮದಲ್ಲಿ ನೂರಾರು ದನಕರುಗಳನ್ನು ನಾವು ನೋಡ್ಬೋದಾಗಿತ್ತು. ಅಂದರೆ ಸಾವಿರದ ಒಂಬೈನೂರ ಮೂವತ್ತರ ಒಂದು ಅವಧಿಯಲ್ಲಿ ಭಾರತದ ಜನಸಂಖ್ಯೆಗೆ ಅನುಗುಣವಾಗಿ, ಅಂದರೆ ಅಂದಿನ ಜನಸಂಖ್ಯೆ ಮೂವತ್ತು ಕೋಟಿ, ಅದಕ್ಕೆ ಅನುಗುಣವಾಗಿ ಅಷ್ಟೇ ದನಕರುಗಳಿದ್ವು. ಆದರೆ ಈಗ ಹಾಗಲ್ಲ, ಈಗ ನೂರ ನಲ್ವತ್ತು ಕೋಟಿ ಜನ ಇದ್ದಾರೆ. ಅವರಿಗೆಲ್ಲರೂ ಕೂಡ ತಿನ್ನಲಿಕ್ಕೆ ಆಹಾರ ಬೇಕು. ಆಹಾರವನ್ನು ಯಾವ ರೀತಿ ಬೆಳೀತಾ ಇದ್ದಾರೆ ಅಂದರೆ, ಕಳೆದ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಅಂದರೆ ಎಪ್ಪತ್ತರ ದಶಕದ ಒಂದು ಪರಿಸ್ಥಿತಿಯನ್ನು ನಾವು ಅವಗಣನೆಗೆ ತೆಗೆದು ಲೆಕ್ಕಕ್ಕೆ ತೆಗೆದುಕೊಂಡರೆ, ಎರಡು ಸಾವಿರದನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಅಂದಿನ ಒಂದು ಪರಿಸ್ಥಿತಿಗೆ ಹೋಲಿಕೆ ಮಾಡಿದರೆ ಎರಡೂವರೆ ಪಟ್ಟು ಅಂದರೆ ರಾಸಾಯನಿಕ ವಸ್ತುಗಳ ಬಳಕೆ ಆಗ್ತಿರ್ತಕ್ಕಂಥದ್ದು. ಇದು ಅತ್ಯಂತ ಅಪಾಯಕಾರಿ ಬೆಳವಣಿಗೆ. ಭಾರತದ ಕೃಷಿ ಭೂಮಿಯಲ್ಲಿ ರಾಸಾಯನಿಕ ವಸ್ತುಗಳ ಬಳಕೆ ಇದು ಮನುಷ್ಯನ ಒಂದು ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರ್ತಾಯಿದೆ. ಅಂದರೆ ಹಿಂದೆ ಇದ್ದಂಥ ದನಕರುಗಳು ಇಲ್ಲ, ಹಿಂದೆ ಇದ್ದಂಥ ಒಂದು ಆಹಾರ ಪದ್ಧತಿ ಕೂಡ ಈಗ ಇಲ್ಲದೇ ಇರ್ತಕ್ಕಂಥದ್ದು. ಅಂದರೆ ನಾವು ಎಷ್ಟರ ಮಟ್ಟಿಗೆ ನಾವು ಆಹಾರ ಪದ್ಧತಿಯಲ್ಲಿ ನೈಸರ್ಗಿಕ ವ್ಯವಸ್ಥೆಯನ್ನು ಬಳಸ್ಕೊಳ್ತೀವಿ ಅಂದರೆ ರಾಸಾಯನಿಕ ವಸ್ತುಗಳನ್ನು ಬದಿಗಿಟ್ಟು ನಾವು ಕೃತಕ ಗೊಬ್ಬರಗಳ ಕೃತಕ ಗೊಬ್ಬರದ ಬಳಕೆ ಆಗಿರ್ಬೋದು, ಕೃತಕವಾಗಿ ಬರ್ತಕ್ಕಂಥ ರಾಸಾಯನಿಕ ವಸ್ತುಗಳು ಯಾವುದೇ ಆಗಿರ್ಬೋದು. ನೀವು ನಮ್ಮ ಮಲೆನಾಡು ಭಾಗಕ್ಕೆ ಹೋದರೆ ಗೊತ್ತಾಗುತ್ತೆ, ಉತ್ತರ ಕನ್ನಡ ಆಗಿರ್ಬೋದು, ದಕ್ಷಿಣ ಕನ್ನಡ ಆಗಿರ್ಬೋದು, ಉಡುಪಿ ಆಗಿರ್ಬೋದು, ನಮ್ಮ ಹಾಸನ ಜಿಲ್ಲೆ ಸಕಲೇಶ್ಪುರ ಭಾಗದಲ್ಲಾಗಿರ್ಬೋದು, ಈ ಕಾಫಿ ತೋಟಗಳಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಒಂದಷ್ಟು ರಾಸಾಯನಿಕ ವಸ್ತುಗಳನ್ನು ಬಳಸ್ತಾ ಇದ್ದಾರೆ. ಅಪಾಯಕಾರಿ ರಾಸಾಯನಿಕ ವಸ್ತುಗಳವು. ಅಂತಹ ರಾಸಾಯನಿಕ ವಸ್ತುಗಳು ನೀರಿನಲ್ಲಿ ಬೆರೆತಿದ್ದೇ ಆದರೆ, ಮಣ್ಣಿನಲ್ಲಿ ಬೆರೆತಿದ್ದೇ ಆದರೆ, ಅದರಿಂದ ಬರ್ತಕ್ಕಂಥ ಅಂದರೆ ಅದರಲ್ಲಿ ನಾವು ಬೆಳೀತಕ್ಕಂಥ ಬೆಳೆ ಏನಿದೆ ಆ ಬೆಳೆಯನ್ನು, ಆ ಒಂದು ಆಹಾರವನ್ನು ನಾವೇನಾದರೂ ಸೇವನೆ ಮಾಡಿದ್ದೇ ಆದರೆ ಅದು ಭವಿಷ್ಯದಲ್ಲಿ ಗಂಭೀರವಾದಂಥ ಪರಿಣಾಮವನ್ನು ಬೀರುತ್ತೆ. ಅಷ್ಟರ ಮಟ್ಟಿಗೆ ನಮ್ಮ ಮಲೆನಾಡು ಭಾಗದಲ್ಲಿ ಅಂದರೆ ಈ ಹಿಂದೆ ಮಲೆನಾಡು ಭಾಗದಲ್ಲಿದ್ದಂಥ ಸಾಂಪ್ರದಾಯಿಕ ಬೆಳೆಗಳು ಕಣ್ಮರೆಯಾಗಿ ಈಗ ಹಣಕ್ಕೋಸ್ಕರ ವಾಣಿಜ್ಯ ಬೆಳೆಗಳನ್ನು ಕಾಫಿ ಮೆಣಸಾಗಿರ್ಬೋದು, ಇಂತಹ ಬೆಳೆಗಳನ್ನ ಬೆಳೆಯೋ ಬೆಳೆಯೋದಕ್ಕೆ ಈಗಾಗಲೇ ಆರಂಭ ಆಗಿರ್ತಕ್ಕಂಥದ್ದು. ಇಡೀ ಸಕಲೇಶಪುರ ತಾಲೂಕು ಈ ಹಿಂದಿನ ದಿನಗಳಲ್ಲಿ ನಮ್ಮ ಸಕಲೇಶಪುರ ತಾಲೂಕಿನಲ್ಲಿ ತುಂಬ ಅಪರೂಪದಲ್ಲಿ ಅಪರೂಪ ಅಂತ ಕಾಫಿ ತೋಟಗಳನ್ನು ನೋಡ್ಬೋದಾಗಿತ್ತು. ಆದರೆ ಇಡೀ ನಮ್ಮ ತಾಲೂಕೇ ಈಗ ಕಾಫಿ ತೋಟವಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು. ಇಲ್ಲಿ ಬಳಕೆ ಆಗ್ತಿರ್ತಕ್ಕಂಥದ್ದೆಲ್ಲ ರಾಸಾಯನಿಕ ಗೊಬ್ಬರಗಳ ಬಳಕೆ, ರಾಸಾಯನಿಕ ವಸ್ತುಗಳ ಬಳಕೆ. ಇಂತಹ ಒಂದು ರಾಸಾಯನಿಕ ಬಳಕೆಯಿಂದ ಕೂಡ ನಮ್ಮ ಒಂದು ಆಹಾರ ಪದ್ಧತಿ ಮೇಲೆ ಇದು ಪರಿಣಾಮವನ್ನು ಬೀರ್ತಿದೆ, ಕೃಷಿ ಪದ್ಧತಿ ಮೇಲೆ ಪರಿಣಾಮವನ್ನು ಬೀರ್ತಿದೆ. ಹಾಗಾಗಿ ಇತ್ತೀಚಿನ ವರ್ಷಗಳಲ್ಲಿ ನಾವು ತಿಂತಕ್ಕಂಥ ಆಹಾರ ಪದಾರ್ಥವು ಕೂಡ ಆರೋಗ್ಯದ ಮೇಲೆ ಹೆಚ್ಚು ಗಂಭೀರ ಒಂದು ಪರಿಣಾಮವನ್ನು ಉಂಟು ಮಾಡ್ತಿದೆ ಸ್ನೇಹಿತರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಒಂದು ವಿಚಾರದಲ್ಲಿ ಯುವಜನತೆ ಆಗಿರ್ಬೋದು, ನಾಗರಿಕ ವ್ಯವಸ್ಥೆ ಆಗಿರ್ಬೋದು, ಹಾಗೆಯೇ ಆಡಳಿತ ವ್ಯವಸ್ಥೆ ಆಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ವಿಜ್ಞಾನ ಸಂಸ್ಥೆ ಆಗಿರ್ಬೋದು, ವೈದ್ಯಕೀಯ ಸಂಸ್ಥೆಗಳಾಗಿರ್ಬೋದು, ಒಂದು ಗಂಭೀರವಾಗಿ ಇದನ್ನು ಯೋಚನೆ ಮಾಡದೆ ಹೋದರೆ ಭಾರತ ಭವಿಷ್ಯದಲ್ಲಿ ಭಾರಿ ದೊಡ್ಡ ಬೆಲೆಯನ್ನು ಕಟ್ಟಬೇಕಾಗುತ್ತೆ ಅಂತ ಹೇಳ್ತಾ ನಾನು ಇವತ್ತಿನ ಈ ಒಂದು ಸಣ್ಣ ಒಂದು ವಿಡಿಯೋ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ನಾನು ಭೇಟಿಯಾಗ್ತೀನಿ ವೀಕ್ಷಕರೇ. ನಾನು ಪ್ರಮೋದ್ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.